ನಮಸ್ಕಾರ ಸ್ನೇಹಿತರೆ, ಇಂದು ಕೇವಾ ಅಕಾಯ್ ಬೆರ್ರಿಯ ಬಗ್ಗೆ ತಿಳಿಯೋಣ. ಕೇವಾ ಅಕಾಯ್ ಬೆರ್ರಿ ಇದು ಇಪ್ಪತ್ತೊಂದು ಹಣ್ಣುಗಳಿಂದ ಅಮೆರಿಕಾದ ತಂತ್ರಜ್ಞಾನ ಬಳಸಿ ತಯಾರು ಮಾಡಲಾಗಿದೆ. ಇವುಗಳನ್ನು ಸೌತ್ ಅಮೆರಿಕಾದ ಅಮೆಜಾನ್ ರೈನ್ ಫಾರೆಸ್ಟ್ನಲ್ಲಿ ಬೆಳೆಯುತ್ತಾರೆ. ಇದು ಮಾನವನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ದೇಹದಲ್ಲಿ ಆರೋಗ್ಯಕರವಾದ ಜೀವಕೋಶಗಳು ಬೆಳೆಯುವಲ್ಲಿ ಸಹಾಯ ಮಾಡುತ್ತದೆ. ಫ್ರೀ ರ್ಯಾಡಿಕಲ್ಸ್ನಿಂದ ಜೀವಕೋಶಗಳನ್ನು ರಕ್ಷಣೆ ಮಾಡಲಾಗುತ್ತದೆ. ಇದರಲ್ಲಿ ಇರುವ ಆ್ಯಂಟಿ ಆಕ್ಸಿಡೆಂಟ್ಗಳು ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಕಡಿಮೆ ಸಮಯದಲ್ಲಿ ವಿಷಕಾರಿ ಅಂಶಗಳನ್ನು ಹೊರತೆಗೆದು ಹಾಕುತ್ತದೆ. ನಮಗೆ ದಿನನಿತ್ಯದ ಕಾರ್ಯಗಳನ್ನು ಮಾಡುವಷ್ಟು ಶಕ್ತಿ ಹೆಚ್ಚಿಸುತ್ತದೆ. ಮೆದುಳಿನ ಚಟುವಟಿಕೆ ಹೆಚ್ಚು ಮಾಡುತ್ತದೆ. ಚೆನ್ನಾಗಿ ನಿದ್ದೆ ಬರುತ್ತದೆ. ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಮಾನವನಿಗೆ ಬೇಕಾದ ಅತ್ಯಗತ್ಯವಾದ ಪೌಷ್ಟಿಕಾಂಶಗಳನ್ನು ಒದಗಿಸುತ್ತದೆ. ಹದಿನೈದು ಎಮ್ ಎಲ್ ಅಕಾಯ್ ಬೆರ್ರಿಯನ್ನು ಐದು ಸಾವಿರ ಯೂನಿಟ್ ಒರಾಕ್ ವ್ಯಾಲ್ಯೂ ಇರುತ್ತವೆ. ಇದು ನಮ್ಮ ದೇಹಕ್ಕೆ ಆಮ್ಲಜನಕ ಪೂರೈಕೆ ಮಾಡಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಇನ್ನು ಕೇವಾದ ಅಕಾಯ್ ಬೆರ್ರಿಯನ್ನು ಬಳಸುವ ವಿಧಾನ: ದಿನಕ್ಕೆ ಎರಡು ಬಾರಿ ತಿಂಡಿ ಮತ್ತು ಊಟಕ್ಕೆ ಮುಂಚಿತವಾಗಿ ನೂರ ಐವತ್ತು ಎಮ್ ಎಲ್ ನೀರಿನಲ್ಲಿ ಮೊದಲ ಮೂರು ದಿನ ಐದು ಎಮ್ ಎಲ್, ನಾಲ್ಕನೇ ದಿನದಿಂದ ಆರನೇ ದಿನದವರೆಗೆ ಹತ್ತು ಎಮ್ ಎಲ್, ತದನಂತರ ಹದಿನೈದು ಎಮ್ ಎಲ್ ಅನ್ನು ನೀರಿನಲ್ಲಿ ಸೇವಿಸಬೇಕು. ಎಚ್ಚರಿಕೆ ಏನೆಂದರೆ, ಹಾಲುಣಿಸುವ ಮತ್ತು ಗರ್ಭಿಣಿ ಮಹಿಳೆಯರು ಯಾವುದೇ ಕಾರಣಕ್ಕೂ ಕೇವಾದ ಅಕಾಯ್ ಬೆರಿಯನ್ನು ಉಪಯೋಗಿಸುವಂತಿಲ್ಲ.